ಸ್ಪರ್ಧಾತ್ಮಕ ಪರೀಕ್ಷೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ವರದಾನವಾಗಲಿದೆ. ಕೊರಡಿಹಳ್ಳಿ ಯುವ ಮುಖಂಡ ಆನಂದಪ್ಪ ವಿಶ್ವಾಸ ವ್ಯಕ್ತಪಡಿಸಿದರು. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ವರದಾನವಾಗಲಿದೆ ಎಂದು ಕೊರಡಿಹಳ್ಳಿ ಗ್ರಾಮದ ಮುಖಂಡ ಆನಂದಪ್ಪ ಹೇಳಿದ್ದಾರೆ. ಅವರು ಭಾನುವಾರ ಹೋಬಳಿಯ ತೋರೆಕೋಲಮ್ಮನಹಳ್ಳಿಯಲ್ಲಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆ ಹಾಗೂ ಯುಗಾದಿ ಹಬ್ಬದ ಪ್ರಯುಕ್ತ ಭೀಮಾ ಫೌಂಡೇಶನ್ ತೋರೆಕೋಲಮ್ಮನಹಳ್ಳಿ ಮತ್ತು ಮಾದಿಗ ಸೇವಾ ಟ್ರಸ್ಟ್ ನಾಯಕನಹಳ್ಳಿ ಹೋಬಳಿ ವತಿಯಿಂದ ತೋರೆಕೋಲಮ್ಮನಹಳ್ಳಿ ಶ್ರೀ ಮಾರುತಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿಯೊಬ್ಬ ವ್ಯಕ್ತಿ ಉತ್ತಮ ಶಿಕ್ಷಣ ಪಡೆಯುವುದರಿಂದ ಸಮಾಜದಲ್ಲಿ ಗೌರವ ಹಾಗೂ ಮನ್ನಣೆಗೆ ಪಾತ್ರರಾಗುತ್ತಾರೆ. ಪೋಷಕರು ಮತ್ತು ಶಿಕ್ಷಕರ ಪರಿಶ್ರಮದಿಂದ ಮಕ್ಕಳ ಭವಿಷ್ಯವನ್ನು ರೂಪಿಸಬಹುದು ಎಂದರು.
ಆ ಒಳ್ಳೆ ದಿನಗಳು ಬರಕ್ಕೆ ಬೇಸಿಕ್ ಇವತ್ತು ನೀವು ಐವತ್ತೆರಡು ಜನ ಕೂತ್ಕೊಂಡಿದ್ರು, ಐವತ್ತೈದು ಜನ ಕೂತ್ಕೊಂಡಿದ್ರು. ಇವತ್ತು ನೀವು ಭದ್ರ ಬುನಾದಿ. ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಇವತ್ತೇನು ಎಕ್ಸಾಮ್ ಅಟೆಂಡ್ ಮಾಡ್ತಿದ್ರಲ್ಲ, ನೀವೇ ಅಡಿಗಲ್ಲು. ನೀವು ಒಳ್ಳೆ ಅಡಿಗಲ್ಲು ಹಾಕಿದ್ರಿ ಅಂದ್ರೆ ಮುಂದೆ ಇನ್ನು ಕೊನೆಯವರೆಗೂ ಇದು ನಡಿಬಹುದು. ಈಗ ಚುನಾಯಿತ ಪ್ರತಿನಿಧಿಗಳು ಇಂಥ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯತಿ ಎಲ್ಲ ಇಪ್ಪತ್ತು ಜನ ಸದಸ್ಯರ, ಅಧ್ಯಕ್ಷರು, ಉಪಾಧ್ಯಕ್ಷರು, ಈ ಮಾದಿಗ ಸೇವಾ ಟ್ರಸ್ಟ್ ವತಿಯಿಂದ ಇದು ಪ್ರಥಮ ಅಡಿಗಲ್ಲಾಗಿರೋದ್ರಿಂದ ಆಲ್ಫಾಬೆಟಿಕ್ ಪ್ರಕಾರ ಚಳ್ಳಕೆರೆ ತಾಲೂಕಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿನ ಫಸ್ಟ್ ಬರುತ್ತೆ. ಎ ಬಿ ಸಿ ಡಿ ಪ್ರಕಾರ ಇಡೀ ತಾಲೂಕಲ್ಲಿ ಅಬ್ಬೇನಹಳ್ಳಿ ಪಂಚಾಯತಿ ಫಸ್ಟ್. ಸೊ ಅದನ್ನ ಈ ಪ್ರಯತ್ನ ಎಂಟೈರ್ ತಾಲೂಕಿಗೆ ಅಪ್ಲೈ ಮಾಡ್ಬೇಕಂದ್ರೆ ನೀವು ಒಳ್ಳೆ ಶಿಸ್ತಾಗಿ ಯಾವುದೇ ರಿಮಾರ್ಕ್ ಇಲ್ಲದೆ, ರಿಸ್ಕ್ ಇಲ್ಲದೆ ಮಾಡಿದ್ರಿ ಅಂದ್ರೆ ಈಗ ನಮ್ಮ
ಗುಂತಕೋಲಮ್ಮನಹಳ್ಳಿ ಶಿಕ್ಷಕ ಜಿಎಂ ಜಯಣ್ಣ ಮಾತನಾಡಿ,
ಎಲೆಕ್ಷನ್ ನೀತಿ ಸಮಿತಿ ಇರೋದ್ರಿಂದ ಈ ಒಂದು ಪರೀಕ್ಷೆಯನ್ನು ಸರಳವಾಗಿ ಯಾರನ್ನೇ ಕರೆಸದೆ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಅದರ ಆಸೆ ಗೋಪುರಗಳನ್ನು ಕಟ್ಕೊಂಡಿದ್ರು. ಆದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ ಈ ಒಂದು ಸಂಸ್ಥೆ ಇದೇ ರೀತಿಯಾಗಿರ್ತಕ್ಕಂಥ ಪರೀಕ್ಷೆಗಳಾಗಿರ್ಬೋದು, ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥದ್ದು. ನಮಗೆ ಬಂದು ನಮ್ಮ ಬಸಣ್ಣ ಮತ್ತೆ ನಮ್ಮ ಇವರು ಮಧು ಶೆಟ್ಟಪ್ಪರ್ ಅವ್ರು ಕೇಳಿದಾಗ ನಾವು ಹೇಳಿದ್ವಿ, ಸ್ಪೋರ್ಟ್ಸ್ ಅಂತ ಹೇಳಿದ್ರೆ ನಾವು ಇಂಥದ್ದು ಕೊಡ್ರಿ, ಬೇಕಾದ್ರೆ ಏನ್ ಬೇಕಾದ್ರೆ ಸಹಾಯ ಮಾಡ್ತೀವಿ. ಈ ತರ ಸುಮ್ಮನೆ ಅನಾವಶ್ಯಕವಾಗಿ ದಾಂಧಲೆ ಆಗ್ತಕ್ಕಂಥ ಕೆಲಸಗಳನ್ನು ಬೇಡ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು ಈ ಒಂದು ಎಕ್ಸಾಮ್ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಆಶ್ಚರ್ಯ ನಮಗೆಲ್ಲರಿಗೂ ಆಗುತ್ತೆ. ಇಂಥ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎಲ್ಲ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಮತ್ತೆ ಪ್ರತಿ ಪಂಚಾಯತಿಯಲ್ಲಿ ಮಾಡಿದ್ರು ಎಲ್ಲ ಪಂಚಾಯತಿ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಭಾವಿಸ್ತೀನಿ. ಈ ಒಂದು ಪರೀಕ್ಷೆಯಲ್ಲಿ ನಿಮಗೆ ನಿಜವಾಗ್ಲೂ ಇದು ಒಂದು ಧೈರ್ಯವನ್ನು ತುಂಬತಕ್ಕಂಥ ಒಂದು ಪರೀಕ್ಷೆ ಆಗಿರುತ್ತೆ. ಮುಂದೆ ಯಾವ ರೀತಿ ಎಕ್ಸಾಮ್ ಫೇಸ್ ಮಾಡ್ಬೋದು, I A S ಆಗಿರ್ಬೋದು, ಕೆ ಎ ಎಸ್ ಆಗಿರ್ಬೋದು, ನೀವೆಲ್ಲ ಏನಾಗ್ತಾರೆ ಗೊತ್ತಿಲ್ಲ. ಇವತ್ತು ನೀವು ಬಂದ್ಬಿಟ್ಟು ಈ ಒಂದು ಪರೀಕ್ಷೆಗೆ ಇಷ್ಟೊಂದು ಜನ ಹಾಜರಾಗಿದ್ರ ಅಂತೇಳಿ ನನಗೆ ತುಂಬಾ ಸಂತೋಷ ಆಗುತ್ತೆ. ಈ ಒಂದು ಪರೀಕ್ಷೆಯನ್ನು ಉತ್ತಮವಾಗಿರ್ತಕ್ಕಂಥ ಒಂದು ಮೌಲ್ಯಮಾಪನವನ್ನು ಕೂಡ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಯಾಕಪ್ಪ ಅಂದ್ರೆ ಬಿಜಾಪುರದಿಂದ ತರಿಸಿದಾರೆ ಅಂದ್ರೆ ಈ ಒಂದು ಪರೀಕ್ಷೆ ಅಷ್ಟೇ ಉತ್ತಮವಾಗಿ, ಅಷ್ಟೇ ಆ, ನಿಯಮಬದ್ಧವಾಗಿ ಈ ಒಂದು ಪರೀಕ್ಷೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ, ಈ ಒಂದು ಪರೀಕ್ಷೆ ಮತ್ತೆ ಇದೇ ಒಂದು ಸಂಘದಿಂದ ಮತ್ತೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಉನ್ನತವಾಗಿ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ, ಆ ಒಂದು ಸಂಘಕ್ಕೆ ಮತ್ತು ಒಂದು ಗ್ರಾಮಕ್ಕೆ ಇಲ್ಲಿ ಬಂದಿರತಕ್ಕಂಥ ಸಾಕಷ್ಟು ಜನ ನಮ್ಮ ಸ್ನೇಹಿತರು ಮತ್ತೆ ರಾಜಕೀಯದವರೇನು ಇಲ್ಲ. ಯಾಕಪ್ಪ ಅಂದ್ರೆ ಈಗ ಆ ಪಂಚಾಯತ್ ಈ ಪಂಚಾಯತಿಗೆ ಅವರೊಂದು ಕೀರ್ತಿ ಈ ಒಂದು ಸಂಘದಿಂದ ಬರಲಿ. ನೀವೆಲ್ಲರೂ ಉತ್ತಮವಾಗಿರ್ತಕ್ಕಂಥ ಒಂದು ಪರೀಕ್ಷೆಯನ್ನು ಬರೆದು ಉತ್ತಮವಾಗಿರ್ತಕ್ಕಂಥ ಒಂದು ಅಂಕವನ್ನು ಗಳಿಸಿ ನಿಮ್ಮ ತಂದೆ ತಾಯಿಗಳಿಗೆ ಒಂದು ಶ್ರೇಯಸ್ಸು, ಇದರಿಂದ ಕೀರ್ತಿಯನ್ನು ಕೂಡ ಇದು ಒಂದು ಪರೀಕ್ಷೆಯಲ್ಲಿ ಬರ್ದಿವಿ, ಅದರಲ್ಲಿ ಈ ತರ ಅಂಕ ತಗೊಂಡ್ರಂದ್ರೆ ಮುಂದೆ ಒಂದಿನ ಅನುಕೂಲ ಆಗುತ್ತೆ. ಈ ತರ ಪರೀಕ್ಷೆಗಳು ಇದ್ರೆ ನಿಜವಾಗ್ಲೂ ನಾವು ಒಂದಿನ ಎಲ್ಲರೂ ಕೂಡ ದೊಡ್ಡ ಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಇಷ್ಟು ಮ- ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಈ ಒಂದು ಸಂಘಕ್ಕೆ ಮತ್ತೆ ನಮ್ಮನ್ನು ಕರೆಸಿ ಈ ಒಂದು ಎರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೂ ಮತ್ತು ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ಸ್ಪರ್ಧಾತ್ಮಕ ಪರೀಕ್ಷೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ಪ್ರಥಮವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಐವತ್ತೊಂದು ಜನ ಯುವಕ ಯುವತಿಯರು ಬರೆಯುತ್ತಿದ್ದಾರೆ. ದೇಶದ ಬೆನ್ನೆಲುಬು ಯುವಶಕ್ತಿ. ಯುವಕರು ನಮ್ಮ ಜವಾಬ್ದಾರಿಯನ್ನು ಅರಿತು ತಮಗೆ ಕೊಟ್ಟ ಕೆಲಸಗಳನ್ನು ಜವಾಬ್ದಾರಿಯುತವಾಗಿ ನಿಷ್ಠೆಯಿಂದ ಮಾಡಿ ದೇಶ ಮತ್ತು ಸಮಾಜ ಕಟ್ಟಲು ಮುಂದೆ ಬರಬೇಕು. ಗ್ರಾಮೀಣ ಯುವಕ ಯುವತಿಯರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾಹಿತಿ ಪಡೆದು ಪೂರ್ವ ತಯಾರಿಯೊಂದಿಗೆ ಗುರಿ ಸಾಧಿಸಲು ಪಣ ತೊಡಬೇಕು ಎಂದರು. ಈ ಸಂದರ್ಭದಲ್ಲಿ ಗುಂತಕೋಲಮ್ಮನಹಳ್ಳಿ ಜಿಎಂ ಜಯಣ್ಣ, ಎನ್ ದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿ ಟಿ ರಾಜಣ್ಣ, ಆರ್ ಬಸಪ್ಪ, ಉಪಾಧ್ಯಕ್ಷರು ಎತ್ತಿನಹಟ್ಟಿ ಓಬಳೇಶ್, ತಿಪ್ಪೇಸ್ವಾಮಿ, ಮಾರಕ್ಕ, ಚೌಡಪ್ಪ, ಗಾದ್ರಪ್ಪ, ಭೀಮಾ ಫೌಂಡೇಶನ್ ತೋರಕೋಲಮ್ಮನಹಳ್ಳಿ ಅಧ್ಯಕ್ಷರಾದ ತಿಮ್ಮಶೆಟ್ಟಪ್ಪ ವಿ, ಉಪಾಧ್ಯಕ್ಷರು ಎಚ್ ಕುಮಾರ್, ಕಾರ್ಯದರ್ಶಿ ಬಿ ನಾಗೇಶ್, ಸಂಚಾಲಕರು ಇ ಮಧು, ಖಜಾಂಚಿ ಇ ವೆಂಕಟೇಶ್, ಸದಸ್ಯರಾದ T Madhu, M Nagesh, T Naveen, T Basavaraj, T Durgesh ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಇದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.